ಗಾಜಿನ ಬಳೆಯ ಪವರ್ ಏನು ಅಂತ ಗೊತ್ತಾ? ಗರ್ಭಿಣಿಯರು ಗಾಜಿನ ಬಳೆ ಧರಿಸಿದರೆ ನಾರ್ಮಲ್ ಡೆಲಿವರಿ ಆಗುತ್ತಾ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇಂದಿನ ದಿನಗಳಲ್ಲಿ ನಾರ್ಮಲ್ ಡೆಲಿವರಿ ಆಗುವುದು ತುಂಬ ಕಷ್ಟ. ಇದಕ್ಕೆ ಡಾಕ್ಟರ್ಗಳು ಹಲವಾರು ಕಾರಣಗಳನ್ನು ಹೇಳ್ತಾರೆ. ಗರ್ಭಿಣಿಯರು ಸರಿಯಾಗಿ ಫಿಸಿಕಲ್ ಎಕ್ಸಸೈಸ್ ಮಾಡದೇ ಇರುವುದು ಪ್ರಧಾನ ಕಾರಣವಾದರೆ, ಅವರು ತಿನ್ನುವ ಆಹಾರ ಗುಣಮಟ್ಟದ್ದಾಗಿರದೇ ಇರುವುದು ಇನ್ನೊಂದು ಕಾರಣ. ಹಾಗಾಗಿ ಯಾವ ಆಸ್ಪತ್ರೆಯಲ್ಲಾದರೂ ಸಿಸೇರಿಯನ್ಗಳು ಹೆಚ್ಚಾಗಿ ನಡೀತಾ ಇರ್ತವೆ. ಆದರೆ ಪೂರ್ವಕಾಲದಲ್ಲಿ ದೊಡ್ಡವರು ಹೇಳಿದ ವಿಧಾನಗಳನ್ನು ಪಾಲಿಸಿದರೆ ನಾರ್ಮಲ್ ಡೆಲಿವರಿ ಆಗ್ತದೆ ಅಂತೆ. ಪ್ರಾಚೀನ ಹಿಂದೂ ಸಂಪ್ರದಾಯದ ಪ್ರಕಾರ ಗರ್ಭಿಣಿಯರು ಬಳೆಗಳನ್ನು ಧರಿಸುವುದು ಶುಭ ಸೂಚಕ. ಅಷ್ಟೇ ಅಲ್ಲದೆ ಆರೋಗ್ಯಕರವಾಗಿ, ಆಧ್ಯಾತ್ಮಿಕವಾಗಿ ಹಾಗೆಯೇ ಶಾಸ್ತ್ರೀಯವಾಗಿಯೂ ಕೆಲವು ಪ್ರಯೋಜನಗಳಿವೆ. ಸೀಮಂತ ಸಮಾರಂಭವನ್ನು ಸಾಮಾನ್ಯವಾಗಿ ಗರ್ಭಿಣಿಯ ಕೊನೆಯ 3 ತಿಂಗಳಲ್ಲಿ ನಡೆಸಲಾಗ್ತದೆ. ಸಾಮಾನ್ಯವಾಗಿ 7ನೇ ತಿಂಗಳಿನಲ್ಲಿ ಮಾಡ್ತಾರೆ. ಈ ದಿನ ಗರ್ಭಿಣಿಯರ ಕೈಗೆ ಹಸಿರು ಬಳೆ ಅಥವಾ 9 ಬಣ್ಣದ ಬಳೆಗಳನ್ನು ಹಾಕುವ ಸಂಪ್ರದಾಯ ಅನೇಕ ಕಡೆ ಇದೆ. ಈಗ ಬೇಬಿ ಶವರ್ ಹೆಸರಿನಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿ ಅನುಸರಿಸುತ್ತಿದ್ದಾರೆ. ಆದರೆ ಹಲವು ವರ್ಷಗಳಿಂದ ಬರುತ್ತಿರುವ ಸಂಪ್ರದಾಯದಲ್ಲಿ ಇನ್ನೂ ಹೆಚ್ಚಿನ ಅರ್ಥ ಮತ್ತು ಆರೋಗ್ಯದ ಗುಟ್ಟು ಅಡಗಿದೆ. ಅದರಲ್ಲಿ ಮೊದಲನೇದಾಗಿ ರಕ್ತ ಸಂಚಾರ ಸರಿಯಾಗಿ ಆಗ್ತದೆ. ಗರ್ಭಧಾರಣೆಯ ಸಮಯದಲ್ಲಿ ಮಹಿಳೆಯರ ರಕ್ತ ಪ್ರಸರಣ ಸರಾಗವಾಗಿರಬೇಕು. ಗರ್ಭಾಶಯದ ನರಗಳು ಮಣಿಕಟ್ಟಿನ ಬಳಿ ನೆಲೆಗೊಂಡಿದೆ. ಹಾಗಾಗಿ ಬಳೆಗಳನ್ನು ಧರಿಸುವುದರಿಂದ ಕೈಗಳ ಮೇಲೆ ಬಳೆಗಳು ಪದೇ ಪದೇ ಚಲಿಸಿ ರಕ್ತ ಪ್ರಸರಣ ಸುಧಾರಿಸ್ತದೆ. ಇನ್ನು ಬಳೆಗಳನ್ನು ಧರಿಸೋದ್ರಿಂದ ಹಾರ್ಮೋನ್ಗಳ ಬ್ಯಾಲೆನ್ಸಿಂಗ್ ಆಗ್ತದೆ. ಬಂಗಾರ ಬೆಳ್ಳಿ ಬಳೆಗಳನ್ನು ಧರಿಸೋದ್ರಿಂದ ಬರುವ ಪಾಸಿಟಿವ್ ವೈಬ್ರೇಷನ್ಸ್ ಗರ್ಭಿಣಿಯರ ದೇಹದಲ್ಲಿನ ಹಾರ್ಮೋನ್ಗಳನ್ನು ಬ್ಯಾಲೆನ್ಸ್ ಮಾಡ್ತವೆ. ಆಯುರ್ವೇದದ ಪ್ರಕಾರ ಗರ್ಭಿಣಿಯರಿಗೆ ಹಾರ್ಮೋನ್ಗಳ ತೊಂದರೆಗಳಿಲ್ಲದಿದ್ದರೆ ಪ್ರಸವ ಸುಲಭವಾಗಿ ಆಗುವ ಅವಕಾಶವಿರ್ತದೆ. ಇನ್ನು ಮಾನಸಿಕ ಪ್ರಶಾಂತತೆ ಕೂಡ ಸಿಗ್ತದೆ. ಬ್ಯಾಂಗಲ್ಸ್ ಶಬ್ದ ಒಂದು ವಿಶೇಷವಾದ ವೈಬ್ರೇಷನ್ ಅನ್ನು ಹೊಂದಿರ್ತದೆ. ಇವು ಸದ್ದು ಮಾಡುತ್ತಿದ್ದರೆ ಹೊಟ್ಟೆಯಲ್ಲಿರುವ ಮಗುವಿಗೆ ಹಾಯಾಗಿರ್ತದೆ. ಮಹಿಳೆಗೂ ಮಾನಸಿಕ ಪ್ರಶಾಂತತೆ ಉಂಟಾಗ್ತದೆ. ಹಾಗಾಗಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿನಿಂದ ಬಳೆಗಳನ್ನು ಹೆಚ್ಚಾಗಿ ಹಾಕಿಕೊಳ್ಳಬೇಕೆಂದು ದೊಡ್ಡವರು ಹೇಳ್ತಾರೆ. ಮನಸ್ಸು ಪ್ರಶಾಂತವಾಗಿದ್ದರೆ ಡೆಲಿವರಿ ಈಸಿಯಾಗಿ ಆಗ್ತದೆಂದು ಡಾಕ್ಟರ್ಗಳು ಸಹ ಹೇಳ್ತಾರೆ. ಇನ್ನು ಮಗುವಿನ ಕೇಳುವ ಶಕ್ತಿ ಹೆಚ್ಚಾಗ್ತದೆ. 6ನೇ ತಿಂಗಳಿನಿಂದ ಗರ್ಭದಲ್ಲಿರುವ ಶಿಶು ಶಬ್ದಗಳನ್ನು ಕೇಳಲು ಸಾಧ್ಯವಾಗ್ತದೆ. ಬಳೆಗಳ ಶಬ್ದ ಮಗುವಿಗೆ ಪಾಸಿಟಿವ್ ವೈಬ್ರೇಷನ್ ಅನ್ನು ನೀಡ್ತದೆ. ಆದ್ದರಿಂದ ಮಗುವಿನ ಬೆಳವಣಿಗೆಯಲ್ಲಿ ಯಾವುದೇ ತೊಂದರೆಗಳು ಬರುವುದಿಲ್ಲ. ಇನ್ನು ಆಧ್ಯಾತ್ಮಿಕ ಸಾಂಪ್ರದಾಯಿಕ ನಂಬಿಕೆಗಳ ಬಗ್ಗೆ ಹೇಳಬೇಕಾದ್ರೆ, ಹಿಂದೂ ಸಂಪ್ರದಾಯದ ಪ್ರಕಾರ ಗರ್ಭಿಣಿಯರು ಬಳೆಗಳನ್ನು ಧರಿಸುವುದರಿಂದ ಕೆಟ್ಟ ದೃಷ್ಟಿ ಬೀಳದಂತೆ ಕಾಪಾಡ್ತದೆ. ಮಾನಸಿಕ ಪ್ರಶಾಂತತೆ, ರಕ್ತ ಪ್ರಸರಣ ಸುಧಾರಿಸ್ತದೆ, ಒತ್ತಡ ಕಡಿಮೆಯಾಗ್ತದೆ ಮುಂತಾದ ಪ್ರಯೋಜನಗಳಿವೆ. ಆದ್ದರಿಂದ ಡೆಲಿವರಿ ಸುಲಭವಾಗಿ ಆಗ್ತದೆ. ಇನ್ನು ಗಾಜಿನ ಬಳೆಗಳಲ್ಲಿ ಹಾಕಿರುವ ಬಣ್ಣವು ಇಲ್ಲಿ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತದೆ. ಕೆಂಪು ಅಥವಾ ಹಸಿರು ಬಳೆಗಳನ್ನು ಆಯ್ಕೆ ಮಾಡಬೇಕು ಎಂದು ಹೇಳಲಾಗ್ತದೆ. ದಕ್ಷಿಣ ಭಾರತೀಯರು ಹೆಚ್ಚಾಗಿ ಹಸಿರು ಮತ್ತು ಉತ್ತರ ಭಾರತೀಯರು ಕೆಂಪು ಬಳೆಗಳನ್ನು ಧರಿಸ್ತಾರೆ. ಇನ್ನು ಹಸಿರು ಬಳೆಗಳಲ್ಲಿ ದೈವಿಕ ಶಕ್ತಿ ಇದೆ ಮತ್ತು ಇದು ಶಾಂತಿ ಉಂಟು ಮಾಡ್ತದೆ. ಅದೇ ಕೆಂಪು ಬಳೆಗಳು ತುಂಬ ಶಕ್ತಿಶಾಲಿ ಮತ್ತು ಇದು ದುಷ್ಟಶಕ್ತಿಯನ್ನು ದೂರ ಮಾಡ್ತದೆ. ಬಂಗಾರದ ಬಣ್ಣದ ಬಳೆಗಳನ್ನು ಧರಿಸಬಾರ್ದು, ಯಾಕಂದರೆ ಇದು ಹೆಚ್ಚು ಪರಿಣಾಮಕಾರಿಯಾಗಿರುವುದಿಲ್ಲ.
ಆಧುನಿಕತೆ ಬೆಳೆದಂತೆ ಎಲ್ಲವೂ ಮಾಯವಾಗಿದೆ. ಫ್ಯಾಷನ್ ಯುಗದಲ್ಲಿ ಬಳೆ ಧರಿಸುವಂತಹ ಮಹಿಳೆಯರ ಸಂಖ್ಯೆಯು ತುಂಬ ಕಡಿಮೆ ಆಗ್ತಾ ಇದೆ. ಆದರೆ ಗರ್ಭಿಣಿಯರು ಗಾಜಿನ ಬಳೆಗಳನ್ನು ಧರಿಸುವುದರಿಂದ ಸುಖಪ್ರಸವವಾಗುವುದು. ಹಾಗಾಗಿ ಗಾಜಿನ ಬಳೆ, ಅದರಲ್ಲೂ ಕೆಂಪು ಮತ್ತು ಹಸಿರು ಬಣ್ಣದ ಗಾಜಿನ ಬಳೆಗಳನ್ನು ಗರ್ಭಿಣಿಯರು ಧರಿಸಿದರೆ ಒಳ್ಳೆಯದು.